ದಿನಾಂಕ ಡಿಸೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ಸಚೇತನ ಕಾರ್ಯಕ್ರಮ. ಓ ಪಕ್ಷಿ, ಎಷ್ಟು ಸುಂದರ ನಿನ್ನ ಅಕ್ಷಿ, ನಾನಾಗುವೆ ಅದಕ್ಕೆ ಒಂದು ಸಾಕ್ಷಿ, ನಿನಗಿಲ್ಲಿ ಯಾರ ಭಯ? ಪಕ್ಷಿಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪಕ್ಷಿಗಳನ್ನು ಪ್ರೀತಿಸೋಣ, ಸಂರಕ್ಷಿಸೋಣ ಎಂಬಂತೆ ಡಿಸೆಂಬರ್ ತಿಂಗಳ ಎರಡನೇ ವಾರದ ಥೀಮ್ ಪಕ್ಷಿಧಾಮಗಳ ಪರಿಚಯ ಮಾಲಿಕೆಯಲ್ಲಿ ರಂಗನತಿಟ್ಟು ಪಕ್ಷಿಧಾಮ ಪರಿಚಯ ಮಾಡಬಯಸುತ್ತೇನೆ. ರಂಗನತಿಟ್ಟು ಪಕ್ಷಿಧಾಮ ನಮ್ಮ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿದೆ. ಇದನ್ನು ಪಕ್ಷಿಕಾಶಿ ಎನ್ನುತ್ತಾರೆ. ಇದು ನಮ್ಮ ರಾಜ್ಯದ ದೊಡ್ಡ ಪಕ್ಷಿಧಾಮ. ಇಲ್ಲಿ ಬಗೆ ಬಗೆಯ ಪಕ್ಷಿಗಳಿವೆ. ಸುಮಾರು ನಾನ್ನೂರು ಎಕರೆ ವಿಸ್ತೀರ್ಣದಲ್ಲಿದೆ. ಇದು ಕಾವೇರಿ ನದಿಯ ಆರು ಚಿಕ್ಕ ದ್ವೀಪ ಸಮೂಹಗಳನ್ನು ಹೊಂದಿದೆ ಒಳಗೊಂಡಿದೆ. ಇದು ಶ್ರೀರಂಗಪಟ್ಟಣದಿಂದ ಮೂರು ಕಿಲೋಮೀಟರ್, ಮೈಸೂರಿನಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಬಹಳಷ್ಟು ಪ್ರವಾಸಿಗರು ಬರುತ್ತಾರೆ. ಬನ್ನಿ ಸ್ನೇಹಿತರೆ, ನಾವು ಒಮ್ಮೆ ಪಕ್ಷಿಧಾಮ ವೀಕ್ಷಿಸೋಣ, ಪ್ರೀತಿಸೋಣ, ಸಂಭ್ರಮಿಸೋಣ. ಪಕ್ಷಿಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ಹೇಳ ಬಯಸುತ್ತೇನೆ. ಧನ್ಯವಾದಗಳು.